Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ಹಳೆ ಬಟ್ಟೆನ ಯೂಸ್ ಮಾಡಿಕೊಂಡು ಒಂದು ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡ್ತಾ ಇದ್ದೀನಿ. ಏನೇ ತೊಂದರೆ ಬೇಕಾಗಿಲ್ಲ, ಸಿಕ್ಕಾಬಟ್ಟೆ ಈಸಿ ಅಂದರೆ ಈಸಿ, ತುಂಬಾ ಈಸಿಯಾಗಿರುವಂತಹ ವಸ್ತು. ನೋಡಿ, ಈ ಲೆಗಿನನ್ನು ನಾನು ಅಂದರೆ ತ್ರೀ ಫೋರ್ತನ್ನು ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಮೊದಲನೇದಾಗಿ ಮೇಲ್ಗಡೆ ಹೀಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಲೆಗಿನ್ ಆದರೂ ತೊಗೋಬೋದು ಅಥವಾ ತ್ರೀ ಫೋರ್ತ್ ಆದರೂ ತೊಗೋಬೋದು, ಬಟ್ ಸ್ವಲ್ಪ ಸ್ಟ್ರೆಚಬಲ್ ಮಟೀರಿಯಲ್ ಇದ್ದರೆ ತುಂಬಾ ಒಳ್ಳೆಯದು. ಅಥವಾ ನೀವು ಬನೀನಾದರೂ ತೊಗೋಬಹುದು. ನೋಡಿ, ಈ ರೀತಿ ಕ ಬಟ್ಟೆಗಳು ಸ್ವಲ್ಪ ಗಟ್ಟಿ ಇರುತ್ತೆ, ಸೊ ಹಾಗಾಗಿ ಬಾಳಿಕೆ ಬರುತ್ತೆ. ನೋಡಿ, ಈಗ ನಾನು ಒಂದು ಭಾಗವಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಆ ಪ್ಯಾಂಟಿನ ಒಂದು ಭಾಗನ ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಈಗ ಆಲ್ರೆಡಿ ನಮ್ಮ ಚಾನಲಲ್ಲಿ ಬೆಸ್ಟ್ ಔಟ್ ಆಫ್ ವೇಸ್ಟ್ ಅನ್ನೋ ಪ್ಲೇಲಿಸ್ಟಲ್ಲಿ ತುಂಬಾ ವಿಡಿಯೋಸು ನಿಮಗೆಲ್ಲ ಯೂಸ್ ಆಗುವಂಥದ್ದು, ಹಾಗೆಯೇ ನಿಮಗೆಲ್ರಿಗೂ ಕೂಡ ಇಷ್ಟ ಆಗುವಂತಹ ವಿಡಿಯೋಗಳಿದ್ದಾವೆ. ಒಂದ್ಸರಿ ಚೆಕ್ ಮಾಡಿ ನೋಡಿ. ತುಂಬ ವಿಡಿಯೋಸ್ ನಾವು ಕಷ್ಟಪಟ್ಟು ಹಾಗೆಯೇ ನಿಮಗೋಸ್ಕರ ಇಷ್ಟಪಟ್ಟು ನಾವು ಮಾಡಿದ್ದೀವಿ. ಸೊ ನೀವೆಲ್ಲರೂ ನೋಡಿಬಿಟ್ಟು ಅವುಗಳನ್ನು ನಿಮ್ಮ ಅನಿಸಿಕೆನ ತಿಳಿಸಿ. ನೋಡಿ, ನಾನು ತೆಳುವಾಗಿ ಈಗ ಒಂದು ಸರ್ಕಲ್ ಆಗಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಒಂದು ಸೈಡಿಂದ ಪೂರ್ತಿಯಾಗಿ ನೋಡಿ ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಫುಲ್ ಇದನ್ನು ನೋಡಿದ ಮೇಲೆ ಅರ್ಥ ಆಗುತ್ತೆ ಯಾವ ರೀತಿ ಅಂತ ಹೇಳಿ. ನೋಡಿ, ಈಗ ಹೀಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಹೀಗೆ ಈ ರೀತಿ ಕಟ್ ಮಾಡ್ಕೊಂಡ ತಕ್ಷಣ ನಮಗೆ ಈ ರೀತಿ ಒಂದು ಉದ್ದವಾಗಿರುವಂತಹ ಬಟ್ಟೆ ಸಿಕ್ತು, ತೆಳುವಾಗಿರೋದು. ಈ ಬಟ್ಟೆನ ನಾವು ನೋಡಿ ಲಾಡಿ ಥರ ಯೂಸ್ ಮಾಡ್ಕೋಬಹುದು. ನೀವು ಯಾವುದೇ ರೀತಿಯ ಇದನ್ನು ಸ್ಟಿಚ್ ಮಾಡಬೇಕಾಗಿಲ್ಲ. ಕೆಲವೊಂದು ಸರಿ ನಾವು ಅಂಗಡಿಯಿಂದ ತಂದಂತಹ ಸ್ಯಾರಿ ಪ್ಯಾಟಿಕೋಟ್ ಇರುತ್ತಲ್ವ, ಅವುಗಳಿಗೆ ಲಾಡಿ ಇರೋದಿಲ್ಲ. ಸೊ ಅಂಥ ಕಡೆ ನಾವು ಇದನ್ನು ಯೂಸ್ ಮಾಡ್ಕೋಬೋದು. ನೋಡಿ, ಎಷ್ಟು ಗಟ್ಟಿಯಾದಂತಹ ಮೆಟೀರಿಯಲ್ ಅಂತ ಹೇಳಿ. ನೋಡಿ, ಇಲ್ಲಿ ನಾನು ಸ ಒಂದು ಸೈಡ್ಗೆ ಪಿನ್ನನ್ನು ಹಾಕ್ಕೊಂಡ್ಬಿಟ್ಟು ಈ ಸ್ಯಾರಿ ಪೆಟಿಕೋಟ್ ಒಳಗಡೆ ಈಗ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದನ್ನು ಪೂರ್ತಿಯಾಗಿ ಈ ರೀತಿ ಒಳಗಡೆ ಹಾಕೋಬೇಕು. ನೋಡಿ, ಇದನ್ನು ಫುಲ್ ಒಳಗಡೆ ಹೀಗೆ ಹಾಕ್ಕೊಂಡ್ಬಿಟ್ಟು ಬಂದು ನಿಮಗೆ ತೋರಿಸ್ತೀನಿ. ನೋಡಿ, ಈಗ ನಾನು ಪೂರ್ತಿ ಲಾಡಿನ ನಾನು ಸೀರೆಯ ಪೆಟಿಕೋಟ್ಗೆ ಈ ರೀತಿ ಹಾಕ್ಕೊಂಡಿದ್ದೀನಿ. ನೋಡಿ, ನಾವು ವೇಸ್ಟ್ ಅಂತ ಬಿಸಾಕ್ತೀವಲ್ವ, ಈ ಬಟ್ಟೆನ ನಾವು ಯಾವ ರೀತಿ ಯೂಸ್ ಮಾಡ್ಕೋಬೋದು ಅಂತ ಗೊತ್ತಾಯ್ತಲ್ವ. ಯಾವುದೇ ರೀತಿಯ ಹೊಲಿಗೆ ಹಾಕ್ಕೊಳ್ಳೋದು ಬೇಡ, ಆರಾಮಾಗಿ ನೀವು ಯೂಸ್ ಮಾಡಬಹುದು. ನೋಡಿ, ಈ ರೀತಿ ನೋಡಿ ಹೀಗೆ ಹಾಕ್ಕೊಂಡ್ಬಿಟ್ಟು ಯೂಸ್ ಮಾಡ್ಬೋದು. ನೋಡಿ, ಅಂಗಡಿಯಲ್ಲೂ ಕೂಡ ಲಾಡಿಗಳು ಸಿಗುತ್ತೆ ಅಲ್ವಾ, ಅದನ್ನು ಯೂಸ್ ಮಾಡಿದರೆ ಸ್ವಲ್ಪ ಹೊಟ್ಟೆ ಎಲ್ಲ ಕೊರೆದ ಹಾಗೆ ಆಗುತ್ತೆ. ಬಟ್ ಇದು ಸ್ವಲ್ಪ ಸಾಫ್ಟ್ ಆಗಿರುವಂತಹ ಬಟ್ಟೆ ಆಗಿದ್ದರಿಂದ ನಮಗೆ ಯಾವುದೇ ರೀತಿಯ ಕೊರೆಯೋದಿಲ್ಲ ಹೊಟ್ಟೆಗೆ. ಸೊ ನೀಟಾಗಿ ಇದು ಕೂರುತ್ತೆ ಅಂತಲೇ ಹೇಳಬಹುದು. ನಂತರ ನೀವು ಯೂಸ್ ಮಾಡಾದಮೇಲೆ ಇದನ್ನು ಯಾವುದೇ ಕಾರಣಕ್ಕೂ ಇದೇ ರೀತಿ ಬಿಡಬಾರ್ದು. ಇದನ್ನು ನೋಡಿ ಈ ರೀತಿ ಈಗ ಹೀಗೆ ಗಂಟು ಹಾಕಿಬಿಟ್ಟು ನೀವು ವಾಶಿಗಾದರೂ ಹಾಕ್ಬೋದು, ಅಥವಾ ಇದನ್ನು ಮಡಚಿ ತೆಗೆದಿಟ್ಟುವಾಗಲೂ ಕೂಡ ಇದೇ ರೀತಿಯೇ ನೀವು ಹಾಕಿಬಿಡಿ, ಯಾಕಂದರೆ ಇದು ಒಳಗಡೆ ಹೋಗೋದಿಲ್ಲ. ಆವಾಗ ನೀವು ಹೀಗೆ ಓಪನ್ ಆಗಿ ಇಟ್ಬಿಟ್ರೆ ಒಳಗಡೆ ಹೋಗೋ ಚಾನ್ಸಸ್ ಇರುತ್ತೆ. ಸೊ ನೀವು ಈ ರೀತಿ ಗಂಟು ಹಾಕಿಡೋದ್ರಿಂದ ಆ ದಾರ ಒಳಗಡೆ ಹೋಗೋದಿಲ್ಲ, ಈಸಿಯಾಗಿ ನಿಮಗೆ ಹಾಕ್ಕೊಳ್ಳೋಕ್ಕಾಗತ್ತೆ. ಓಕೆ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಇದೆ ಅಂದ್ಕೊಂಡಿದ್ದೀನಿ, ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಯೂಸ್ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.